ಮಂಗಳೂರಿನಲ್ಲಿ ಈ ಒಂದು ಜಿಲ್ಲೆಯಲ್ಲಿ ಆಗುತ್ತಿರುವಂತಹ ಅನಾಹುತಗಳು ಯಾವ ರೀತಿಯಲ್ಲಿ ಮನುಷ್ಯ ಮನುಷ್ಯನ ವಿರುದ್ಧ ಈ ರೀತಿ ದ್ವೇಷವನ್ನು ತೋರುತ್ತಿರುವಂತಹ ಘಟನೆ ನಿಜಕ್ಕೂ ಮನಸ್ಸು ಕಲಕುವಂತಹ. ನಿನ್ನೆ ತಾನೇ ರಾಜ್ಯದ ಪೊಲೀಸರ ಪರ್ಮಿಷನ್ ಇಲ್ಲದೆ ಇಷ್ಟೊಂದು ಬೃಹತ್ ಸಭೆಯನ್ನು ಏರ್ಪಡಿಸಿ ಅಲ್ಲಿ ಓಪನ್ ಆಗಿ ಚಾಲೆಂಜ್ ಕೊಟ್ಟು ರಾಜ್ಯ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಇಂಥ ಒಂದು ಚಾಲೆಂಜನ್ನು ಕೊಟ್ಟು ಇವತ್ತು ಅದನ್ನು ಮಾಡಿ ತೋರಿಸುವಂತಹದ್ದು ಬಹುಶಃ ಇಲ್ಲಿ ಜನ ಯಾವ ರೀತಿಯಲ್ಲಿ ಬದುಕಬೇಕು ಅಂತ ಹೇಳುವಂತಹ ಚಿಂತನೆಯನ್ನು ಮಾಡುವಂತಹ ಸಂದರ್ಭ ಬಂದಿದೆ. ನಿನ್ನೆಯ ಆ ಒಂದು ಕಾರ್ಯಕ್ರಮದ ಮೇಲೆ ಅವರು ಈ ಥರ ಓಪನ್ ಆಗಿ ಹೇಳಿರುವುದರಿಂದ ಇಂಟೆಲಿಜೆನ್ಸ್ ಯಾವ ರೀತಿಯಲ್ಲಿ ಫೇಲ್ ಆಗಿದೆ ಅಂತ ಹೇಳುವಂತಹದ್ದನ್ನು ನೋಡಬೇಕು. ಈ ಘಟನೆ ಆದ ಮೇಲೆ ಐದಾರು ಕಡೆ ಚೂರಿ ಇರಿತವಾಗಿದೆ. ಬಹುಶಃ ಮನುಷ್ಯ ಮನುಷ್ಯರು ಇಲ್ಲಿ ಯಾವುದೇ ಒಂದು ವ್ಯಕ್ತಿಯನ್ನು ಅಥವಾ ಇನ್ನೊಬ್ಬರನ್ನು ಗುರಿಯಾಗಿ ಮಾಡುವಂತಹದ್ದಲ್ಲ, ಯಾವ ರೀತಿಯಲ್ಲಿ ಇದರ ಹುನ್ನಾರ ಇದೆ ಅಂತ ಹೇಳುವಂತಹದ್ದನ್ನು ಪೊಲೀಸರು ಅರ್ಥೈಸಬೇಕಾಗುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹುಶಃ ಎಸ್ ಪಿ ಅವರು ಈಗಾಗಲೇ ಯಾವ ರೀತಿಯಲ್ಲಿ ಈ ಎರಡು ಯುವಕರು ಯಾವುದೋ ಒಂದು ಕೆಲಸಕ್ಕಾಗಿ ಕರೆದು ಅಲ್ಲಿ ಇಂಥ ಒಂದು ಘೋರವಾದ ಘಟನೆ ಮಾಡುವಂತಹ ಒಂದು ಒಂದು ವ್ಯವಸ್ಥೆ ಮಾಡೋದು, ಅಮಾಯಕ ಯುವಕರು ಬಲಿಯಾಗುತ್ತಿರುವಂತಹದ್ದು ನಿಜಕ್ಕೂ ಬಹಳ ನೋವಿನ ಸಂಗತಿ. ಸಾವು ಖಚಿತವಾಗಿದೆ. ಆದರೆ ಯಾವತ್ತೂ ಇಂತಹ ಒಂದು ವ್ಯವಸ್ಥೆಗೆ ಈ ಜಿಲ್ಲೆ ಆಗುತ್ತಿರುವಂತಹದ್ದನ್ನು ನಿಲ್ಲಿಸಲಿಕ್ಕೆ ಸಾಧ್ಯವಾಗದಿದ್ರೆ ಸರ್ಕಾರ ಏನು ಮಾಡ್ತಾ ಇದೆ, ಪೊಲೀಸರು ಏನು ಮಾಡ್ತಾ ಇದ್ದಾರೆ, ಜನರ ರಕ್ಷಣೆಗೆ ಯಾರು ನಿಲ್ಲುವಂತ ಹೇಳುವಂತಹ ಪ್ರಶ್ನೆಯನ್ನು ಸಾಮಾನ್ಯರು ಕೇಳುವಂತಹ ಪರಿಸ್ಥಿತಿ ಎದುರಾಗಿದೆ. ಬಹುಶಃ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಇದರ ವಿರುದ್ಧ ಹೋರಾಡಬೇಕಾಗಿದೆ. ಅದರಲ್ಲಿ ಯಾವುದೇ ನಷ್ಟ ಎಂತ ಬಂದ್ರೂ ನಾವು ಅದಕ್ಕೆ ಅದರ ಬಗ್ಗೆ ತಲೆ ಕೆಡಿಸುವಂತಹ ಪ್ರಶ್ನೆ ಇಲ್ಲ. ಇವತ್ತು ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಈ ಮನುಕುಲವನ್ನು ನಿಜಕ್ಕೂ ಬಹುಶಃ ಮನುಷ್ಯರು ಯಾವ ರೀತಿಯಲ್ಲಿ ಈಗ ಒಂದು ಸಮುದಾಯದ ಅಮಾಯಕ ಯುವಕರು, ಇನ್ನೊಂದು ಸಮುದಾಯದ ಅಮಾಯಕ ಯುವಕರು, ಇದು ಯಾರೋ ಮಾಡಿದ ಕರ್ಮಕ್ಕೆ ಯಾರೋ ಮಾಡುವಂತಹ ಬಲಿ ಒಂದು ಬಲಿಯಾಗುವಂತಹ ಪರಿಸ್ಥಿತಿ ಈ ಥರ ಆದರೆ ನಮ್ಮ ಜಿಲ್ಲೆಯ ಗತಿ ಏನು ಅಂತ ಹೇಳುವಂತಹ ಪ್ರಶ್ನೆ ನಾನು ಮಾಡ್ತಾ ಇದ್ದೇನೆ. ಬಹುಶಃ ಸರ್ಕಾರ ಏನು ಮಾಡ್ತಾ ಇದೆ, ಏನು ಮಾಡಬೇಕಿತ್ತು, ಯಾತಕ್ಕಾಗಿ ಕಾನೂನನ್ನು ಕೈಗೆತ್ತುವವರ ವಿರುದ್ಧ ಆ ಕ್ರಮವೇ ಇಲ್ಲದೆ ಸುಮ್ಮನೆ ಕೂತ್ಕೊಂಡು ಇದು ಮಾಡುವಾಗ ಇಂತಹ ಕೆಲಸಗಳು ಆಗ್ತಾ ಇರ್ತದೆ, ನಿರಂತರ ಆಗ್ತಾ ಇದೆ ಅಂತ ಹೇಳುವಂಥ ಮಾತನ್ನು ನಾನು ನೋವಿನಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಾವು ಅದು ಮಾತಿನಲ್ಲಿ ಹೇಳುವ ಮೂಲಕ ಅಲ್ಲ, ಕೃತಿಯಲ್ಲಿ ಮಾಡುವ ಮೂಲಕ ಅಲ್ಲ, ಆ ನೋವು, ಅಗಾಧ ನೋವು ಸಾರ್ವ ಜನ ಜನಗಳಲ್ಲೂ ಇದೆ. ಬಹುಶಃ ಇದರಲ್ಲಿ ಜಾತಿ ಮತ ಭೇದವನ್ನು ಬಿಟ್ಟು ಈ ಥರ ಇದೆ ಅಂತ ಹೇಳುವಂಥ ಮಾತನ್ನು ಇವತ್ತು ನಾಗರಿಕರು ಆಡಿಕೊಳ್ತಾ ಇದ್ದಾರೆ. ಯಾವುದೇ ಕೆಲವು ಕುಹಕ ಶಕ್ತಿಗಳು ಮಾಡುವಂಥ ಈ ದುರ್ಘಟನೆಯಿಂದ ಇಲ್ಲಿಯ ಬದುಕು, ಮನುಷ್ಯ ಮನೆಯಿಂದ ಹೊರಗೆ ಕಾಲಿಡುವಂತಹ ಒಂದು ಹೆದರಿಕೆ ಪ್ರತಿಯೊಬ್ಬ ನಾಗರಿಕರಲ್ಲೂ ಇದೆ. ಇದನ್ನು ಸರ್ಕಾರ ಯಾವ ರೀತಿಯಲ್ಲಿ ಆ, ಇವತ್ತು ಇಲ್ಲಿಯ ಜಿಲ್ಲಾ ಮಂತ್ರಿಗಳಿರ್ಬೋದು, ಹೋಮ್ ಮಿನಿಸ್ಟರ್ ಇರ್ಬೋದು ಅಥವಾ ಮುಖ್ಯಮಂತ್ರಿಗಳಿರ್ಬೋದು, ಇದರ ಬಗ್ಗೆ ಕೂಡಲೇ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳುವಂಥ ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ.